ವರ್ಷದ ಹಾರ್ದಿಕ ಶುಭಾಶಯಗಳು.
ಫಸ್ಟ್ ಟೈಮ್ ಈ ತರ
ನಮ್ಮ ಅವನ ಕೈಲಿ ಕಟ್ ಮಾಡಿಸ್ತೀನಿ ರೀ.
ಕೋಪ ಬಂದ್ಬಿಟ್ರ ಅಷ್ಟೇ, ಏನ್ ಮಾಡಲ್ಲ ನಾನು.
Happy new year.
Hello hi ಎಲ್ರಿಗೂ ನಮಸ್ಕಾರ, welcome back to Siddu B Y YouTube channel.
Hello hi ಎಲ್ರಿಗೂ ನಮಸ್ಕಾರ. Welcome back to Siddu B Y YouTube channel.
ಎಲ್ರು ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತೇನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ದಿನ, ಮತ್ತ ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗ್ಲಕ್ ಕುಂತದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗ್ಲಕ್ ಕುಂತದ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಇನ್ ಅಡ್ವಾನ್ಸ್ ಆಗಿ. ಮತ್ತ ಎಲ್ರು ಬಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರ, ಅದಕ್ಕ ನಾವ್ ಬಿ ಚಿಕ್ಕದಾಗಿ ನ್ಯೂ ಇಯರ್ ಪಾರ್ಟಿ ಮಾಡಮ್ ಅಂತ ಅನ್ಕೊಂಡಿವಿ. ಆ, ಮನಿ ಒಳಗ ಬೇಡ, ಯಾಕಂದ್ರ ನಮ್ಮ ಅತ್ತಿ ಮನಿ ಕಂಡಿರ್ತಾರ. ಮತ್ತ ಮನಿ ಒಳಗ್ ಮಾಡಿದ್ರ ನ್ಯೂ ಇಯರ್ ಪಾರ್ಟಿ ಅಷ್ಟೊಂದ್
ಸೌಂಡಿಗೆ ಅದಕ್ಕೆಲ್ಲ ಅವ್ವ ಎದ್ದೇಳ್ತಾಳೆ, ಅವ್ರ ನಿದ್ದಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಹಂಗಾಗ್ಬಿಟ್ಟು ನ್ಯೂ ಇಯರ್ ಪಾರ್ಟಿನ ಮನಿ ಮನಿಯಿಂದ ಹೊರಗ ಅಂದ್ರೆ ಅಂಗಳದಾಗ ಮಾಡ್ಬೇಕು ಅನ್ಕೊಂಡಿವಿ.
ಮನಿ ಹೊರಗ ಅಂಗಳದಾಗ.
ಯಾವ ತರ ನ್ಯೂ ಇಯರ್ ಪಾರ್ಟಿ ಮಾಡ್ತೀವಿ ಅನ್ನೋದು ನಿಮ್ಗೂ ತೋರಿಸ್ತೀವಿ. ನೀವು ನಮ್ ಜೊತೆ ಜಾಯ್ನ್ ಆಗ್ರಿ, ನ್ಯೂ ಇಯರ್ ಪಾರ್ಟಿ ಮಾಡೋಣ, ಸೆಲೆಬ್ರೇಷನ್ ಮಾಡೋಣ. ಮತ್ತ ಇನ್ನೊಂದು ಎಲ್ರಿಗೂ ಅಡ್ವಾನ್ಸ್ ಆಗಿ Happy new year.
Happy new year.
ಮತ್ತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ ಜೀವನದಲ್ಲಿ ನಡೆದಿರೋ ಘಟನೆಗಳು ಅಂದ್ರೆ ಒಳ್ಳೆ ಘಟನೆಗಳನ್ನ ನೆನಪಲ್ಲಿ ಇಟ್ಕೊಳ್ರಿ, ಕೆಟ್ಟದ್ನೆಲ್ಲ ಮರ್ತು ಬಿಡ್ರಿ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೆಜ್ಜೆ ಇಡ್ತಾ ಇದ್ದೀರಾ, ಎಲ್ರು ಖುಷಿಯಿಂದ ಖುಷಿ ಖುಷಿಯಾಗಿರ್ರಿ. ಓಕೆ ಬರ್ರಿ. ಇವಾಗ
ಮತ್ತ ಇವತ್ ಇನ್ನೊಂದೇನಪ್ಪಾ ಅಂದ್ರೆ ಇವತ್ತು ನಮ್ಮೆಲ್ರಿಗೋಸ್ಕರ ನಮ್ಮ ಮಾವ ನಮ್ಗೋಸ್ಕರ ಅಡ್ಗಿ ಮಾಡ್ತಾರಂತ. ಆ, ಏನೇನ್ ಅಡ್ಗಿ ಮಾಡ್ತೀವಿ ಮಾವ?
ಏನ್ ಹೇಳ್ರಿ, ಕಂಡದ ಸಾರು ಮಾಡ್ತೀನಿ, ಮತ್ತ ಇದು ಪರಾಟ ಅದೆಲ್ಲ ಮಾಡಮ್ಮ. ಹ್ಮ್ ಕಬಾಬ್ ಅದೆಲ್ಲ ನೀನೇ ಮಾಡು.
ನಾನಂತೂ ತುಂಬಾ ಖುಷಿ ಆಗ್ಲಕ್ ಕುಂತೀನಿ ನಮ್ಮ ಮಾವ ಅಡ್ಗಿ ಮಾಡ್ತಾರಂತ. ನೋಡಮ್ ನಮ್ಮ ಮಾವ ಯಾವ ಯಾವ ತರ ಅಡ್ಗಿ ಮಾಡ್ತಾರ ಅಂತ. ಸೊ ಇವಾಗ ಅಡ್ಗಿ ಸಾಮಾನ್ಯ ಏನೇನ್ ಬೇಕು ಅದೆಲ್ಲ ಹೋಗ್ ತಗೋಬರ್ಬೇಕು. ಸೊ ಬರ್ರಿ ಹೋಗ್ ತಗೋಬರ.
ಬರ್ರಿ ಓಮ್ರಿ, ಹೋಗ್ಬಿಟ್ಟು ತಗೊಂಬಂದು ನ್ಯೂ ಇಯರ್ ಪಾರ್ಟಿ ಸ್ಟಾರ್ಟ್ ಮಾಡೋಣ.
ನೀ happy adva advance happy new year, happy new year ಅಂತ ಹೇಳಕ್ ಕುಂತೀನಿ.
ಹ್ಮ್ ನಿನ್ಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ನ್ಯೂ ಇಯರ್, ನಿಮ್ಗೂ ಅಡ್ವಾನ್ಸ್ ಆಗಿ happy new year ರೀ.
ನಿಮ್ಮೆಲ್ರಿಗೂ ಅಡ್ವಾನ್ಸ್ ಆಗಿ happy ನ್ಯೂ ಇಯರ್.
ಬರ್ರಿ ಹೋಗಮ್ರಿ. ನ್ಯೂ ಇಯರ್ ಪಾರ್ಟಿಗೆ ಏನೇನ್ ಬೇಕು ಅದೆಲ್ಲ ಇವಾಗ ಹೋಗ್ಬಿಟ್ಟು ಭಾಗ್ಯ ನಾನು ಹೋಗಿ ತಗೊಂಬಂದ್ವಿ. ಬರ್ಬೇಕಾದ್ರೆ ನಮ್ಮ ಅಶೋಕಗೂ ಯಾರು ಕರ್ಕೊಂಡ್ ಹೋಗಿಲ್ಲ ಅಂತ ಪಾರ್ಟಿ ಮಾಡಕ, ಅದಕ್ಕೆ ಮಾವ ನೀನ್ ಕೂಡ ಬರ್ತೀನಂತ ಬಂದ. ಹಾ
ಪಾರ್ಟಿ ಮಾಡೋಣ ಅಶೋಕ.
ನೋಡುವ,
ಪಾರ್ಟಿಗೆ ಏನೇನ್ ಬೇಕು ಅದೆಲ್ಲ ತಂದೀವಿ. ಇಲ್ಲೆಲ್ಲ ಸಾಲು ಕಿಟಿ ಕೇಕ್ ಬಿ ತಂದಿ.
ಇಲ್ಲೆಲ್ಲ ರೆಡಿ ಮಾಡಿ ನೋಡ್ರಿ,
ಅದನ್ನ ಆಮ್ಯಾಕ ಕೇಕ್ ಕಟ್ ಮಾಡೋ ಟೈಮಿಗೆ ಓಪನ್ ಮಾಡಿ ತೋರಿಸ್ತೀವಿ.
ಓಪನ್ ಮಾಡಿ ತೋರಿಸಿ. ಪಾರ್ಟಿ ಫೀಲ್ ಬರ್ಬೇಕಂತ ಏನ್ ಮಾಡ್ಯಾಳ ಭಾಗ್ಯ, ಇಲ್ಲಿ ನೋಡ್ರಿ ಲೈಟ್ ಅದೆಲ್ಲ ಹಾಕೊಂಡಳ. ಹ್ಮ್ ಈ ಕಡೆ ಎಲ್ಲ ಇದು ಮಾಡಕತ್ತಿ.
ಅದೆಲ್ಲ ಸೆಟ್ ಮಾಡಿದ್ ನಮ್ಮ ಮಾವನೇ.
ಈಗ ಅಡ್ಗೆ ಮಾಡಾಕ ಒಲಿ ಅದೆಲ್ಲ ರೆಡಿ ಮಾಡ್ಕೋಬೇಕು.
ಹ್ಮ್ ಅವಾಗ್ಲೇ ನಮ್ಮ ಮಾವ ಇದು ಕಟ್ಟಿಗೆ ಎಲ್ಲ ಅಲ್ಲಿ ಕಡ್ದ ಹಾಕ್ಯಾರ. ಅಲ್ಲಿ ಕಾಣ್ಸಕುಂತಾವ್ ಗಾಡಿ ಬಗ್ಲಾಗ ಆವವು ಕತ್ಲಾಗ್ಯದಲ್ಲಿ ಕಾಣ್ಸಲ್ಲ. ಇವಾಗ ಒಲಿ ಅದೆಲ್ಲ ರೆಡಿ ಮಾಡ್ಬೇಕು. ಸೊ
ತಗೊಂಬಂದು ಇಟ್ಟಿಗೆಸಿ ಮತ್ತ ಹ್ಮ್ ಅಡಿಗೆ ಮಾಡಕ ರೆಡಿ ಆತಿ. ಬರ್ರಿ. ಏನ್ ಅಶೋಕ, ಒಂದ್ಸಲ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳ.
ಆಯ್ತು ಮಾವ. Advance happy new year.
ಹಾ ನಿಮ್ ಯಾರ್ okay ಬರ್ರಿ.
Advance happy new year ಅಂತ.
ಪಾರ್ಟಿ ಮಾಡಕ ಬೆಂಕಿ ಹಚ್ಚಕತ್ತಾಳ,
ಗಾಳಿ ಬೀಸ್ಲಕ್ ಕುಂತದ, ಎಲ್ಲಿ ಬೆಂಕಿ ಹತ್ತತದೋ ಇಲ್ಲ.
ಒಲಿ ಬೆಂಕಿ ಇಡಕತ್ತಾಳ. ಹತ್ತತ್ತೋ
ಗಾಳಿ ಬೀಸಕ್ ಕುಂತದಲ್ಲಪ್ಪ.
ಇಲ್ಲ, ಹತ್ತತ್ತೋ.
ಹೌದಾ?
ಹ್ಮ್
ನೋಡಮ್ಮಿರ ಹತ್ತಿಸ್ತೀನಿ.
ಅಚ್ಚಾ ಹಾ, ಹತ್ತು ಹತ್ತು ಹತ್ತು.
ಅದಿ ಕವರಿಗೆ ಹತ್ತಂಗಲ್ಲ, ಅಲ್ಲಿ ಕಟ್ಟಿಗೆಗೆ ಹತ್ತಬೇಕು.
ಹತ್ತತ್ತು, ಅದಕ್ಕೆ ಹತ್ತತ್ತು.
ಇದು ತೆಗ್ದಿಡ ಸಾಕದು.
ಹಾ.
ನನ್ ಗ ಆರಿ ಆಯ್ತು.
ಇರು, ನಾನು ಬರ್ತೀನಿ.
ನೀ ಹಿಂಗ್ ಹಿಡ್ಕೆ.
ಹ್ಮ್ ನಾನು ಇಬ್ರು ಸೇರ್ಕೊಂಡು ಅಂತ ಇಂತ ಕೊನೆಗೂ ಬೆಂಕಿ ಹಚ್ಚಿದ್ವಿ, <laughs> ಸಾರಿ, ಒಲೆ ಹಚ್ಚಿದ್ವಿ.
ಒಲಿ ಹಚ್ಚಿದ್ವಿ. ಇವಾಗ
ಇವಾಗ ಕಂಡ ತೊಳೆಯಕತ್ತಳ ಆಕಿ. ಕಬಾಬ್ಗೆ ಎಷ್ಟು ಬೇಕು ಅಷ್ಟು ತೆಕ್ಕಂತಾಳ. ನೆಕ್ಸ್ಟ್ ಇವಾಗ ನಾನು ಹ್ಮ್ ಇಲ್ಲಿ ಹಾಸ್ಟ್ಲ್ ಅದ, ಅಲ್ಲಿ ಅಲ್ಲಿ ಅದಲ್ಲ ಹಾಸ್ಟ್ಲ್, ಈ ಕಡೆ ಪಕ್ಕನೇ ಹಾಸ್ಟ್ಲ್ ಅದ.
ನಿನ್ ಸಾರಿಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ.
ಸಾಂಗ್ ಅದೆಲ್ಲ ಹಾಕಕತ್ತಾರ ಅದು.
ಅಲ್ಲಿ ಸಾಂಗ್ ಜೋರಾಗ್ ಹಚ್ಚಾರ, ಡಿಸ್ಟರ್ಬ್ ಆಗ್ಲಕ್ ಕುಂತದ್ ಜಿಗ್ಗಿ.
ಹಾ. ಹ್ಮ್.
ಏನ್ ಮಾಡಕ್ ಆಗಲ್ಲ, ಹೇಳಕ್ ಆಗಲ್ಲ, ಬಿಡಕ್ ಆಗಲ್ಲ. ಅವ್ರು ಬಿ ಸೆಲೆಬ್ರೇಟ್ ಮಾಡ್ತಿರ್ತಾರಲ್ಲ ಪಾಪ, ಯಾಕ ಅವ್ರಿಗ್ ಬೇಜಾರ್ ಮಾಡೋದ್? ಅದಕ್ಕೆ ಸುಮ್ನೆ ನಾವೇ.
ಹಾ, ಅದು ನಮ್ಗ ಭಯ ಕಾಪಿ ರೈಟ್ ಬರುತ್ತಂತ ಗೀಸ್ ಅಂತ.
ಹ್ಮ್ ಅದಕ್ಕೆ ಈ
ನಮ್ಮಲ್ಲಿ ಮೈಕ್ಗಳಿಲ್ಲ, ಏನಿಲ್ಲ.
ಸಾಕಲ್ಲ ಇಷ್ಟು ಸಾಂಬಾರಿಗೆ?
ಹಾ, ನೀನ್ ಸಾಕು.
ಹ್ಮ್ ನಿನಗ
ಸಾಕ್ ಸಾಕು.
ಮಾ ನೋಡ್ರಿ ಅಡ್ಗೆ ಮಾಡಕ್ ಕುಂತಾರ. ಮಾವ, ಹೆಂಗ ಅನ್ಸಾಕುಂತದ ನ್ಯೂ ಇಯರ್?
ಏಯ್. ಹೆಂಗಂತಕತ್ತ, ಊರ್ ಜಾಸ್ತಿ ಬರಕತ್ತ ನನಗ್. ನಮ್ ದೋಸ್ತರು ಕೂಡ ಮಾಡ್ತಿದ್ನಲ್ಲ ಅವಾಗ.
ಯಾಕ? ಹಾ, ನ್ಯೂ ಇಯರ್ ಪಾರ್ಟಿನಾ?
ಹಾ, ನ್ಯೂ ಇಯರ್ ಪಾರ್ಟಿ.
ಹ್ಮ್.
ಮತ್ತೆ ಗದ್ದಿಗೆ ಎಣ್ಣೆ ಹೊಡಕ್ ಹೋಗ್ತಿದ್ವಲ್ಲ, ಎಣ್ಣೆ ಹೊಡಕ್ ಹೋದಾಗ ಅವ್ರ ಹೊಲ ಮುಗಿಯೋಣ ಎಕ್ಸ್ಟ್ರಾ ರೊಕ್ಕ ಕೊಡಾರ ನಮ್ಗ.
ಹಾ. ಹಾ.
ರೊಕ್ಕ ಕೊಡೋಣ, ಆ ರೊಕ್ಕ ಎಲ್ಲ ಏನ್ ಮಾಡ್ತಿದ್ವಿ, ಆಯ್ತು ಎಲ್ಲಾರು ಹೋಗಿ ಒಂದು ಕೋಳಿ ತಗೋದು, ಹೋಗೋದು, ಆಯ್ತು ಪಾರ್ಟಿ ಮಾಡೋದು.
ಹಾ. ಕಣ್ಣಿಗ್ ಹೋಗಿ ಬರ್ಲಕ್ ಕುಂತದ.
ಹ್ಮ್. ಮತ್ತೆ ನಮ್ ದೋಸ್ತರೆಲ್ಲರೂ ಹೊಲ ಮಾಡಿರ್ತಿದ್ವಲ್ಲ, ಹತ್ತಿ ತುಳಿಯೋ ಟೈಮ್ಗ ನಮ್ ದೋಸ್ತರದಾಗ ಅವ್ರು ಹೊಲದ ಹತ್ತಿ ತುಳಿಯಾಕ ತುಳಿದಾಗ ಅವನೊಂದ್ ಕೋಳಿ ಕೊಡಿಸ್ಬೇಕು.
ಹಾ. ಹಾ. ಹಾ.
ನನ್ನ ಹೊಲಕ್ಕ ಹತ್ತಿ ತುಳಿಯಾಕ ಬಂದ್ರ ಅಂದ್ರ ನಾನೊಂದ್ ಕೋಳಿ ಕೊಡಿಸ್ಬೇಕು. ಎಲ್ಲಾರು ಹೋಗ್ಬೇಕು, ಪಾರ್ಟಿ ಮಾಡ್ಬೇಕು. ಅದೇ ಡ್ಯಾನ್ಸ್ ಬರಕತ್ತ.
ಹ್ಮ್ ಮತ್ತೇನ್ ಜಾಸ್ತಿ ಬರಕ್ ಕುಂತ ನಿಂಗ್ ನ್ಯೂ ಇಯರ್ದಾಗ ಜಾಸ್ತಿ ನೆನಪಿರೋ ನ್ಯೂ ಇಯರ್ ಯಾವ್ದು? ಒಲಿ ಯಾರೋಗದ ನಮ್ಮ ಮಾವ ಒಲಿ ಊದಕ್ ಕುಂತಾರ. ಓ, ಹಚ್ಬಿಟ್ರು ಒಲಿ. ಮಾವ, ಒಂದ್ ಕ್ವಶನ್ ಕೇಳಲ?
ಓಯ್.
ನಿಂಗ್ ನ್ಯೂ ಇಯರ್ದಾಗ ಜಾಸ್ತಿ ನೆನ್ಪಿರೋ ನ್ಯೂ ಇಯರ್ ಅಂದ್ರ ಹೊಸ ವರ್ಷ ಯಾವ್ದು?
ಹ. ಯಾವ್ದಂದ್ರ ಒಂದ್ಸಾರಿ ನಿಮ್ ಕಾಕ ನಾನು ಮಡ್ಡಿ ಮಹಂ ಗುಡ್ಡ ಏರಿಗೇಸಿ ನ್ಯೂ ಇಯರ್ ಪಾರ್ಟಿ ಮಾಡಿದ್ವಿ.
ಆ ಮಡ್ಡಿ ಮಲ್ಕಪ್ಪ ತಾತ ಬೆಟ್ಟ ಹತ್ತಿರ?
ಹಾ. ಹಾ. ಅಲ್ಲಿ.
ಅಪ್ಪೋ. ಹ್ಮ್ ಅಲ್ಲಿ ಮಾಡಿದ್ರೇನು?
ಹಾ, ಅಲ್ಲಿ ಮಾಡಿದ್ವಿ.
ಅದೇ ಯಾಕ ಅಷ್ಟು ನೆನಪಾದ ನಿಮ್ಗ? ಅಲ್ಲಿ ಏನ್ ಸ್ಪೆಷಲ್ ಇತ್ತು?
ಏನು ಸ್ಪೆಷಲ್ ಅಲ್ಲ, ನಿಮ್ ಕಾಕ ನಾನು ಇರೋದೇ ಸ್ಪೆಷಲ್.
ಹ್ಮ್ ನಮ್ ಮನುಷ್ಯರಿಗೆ ಮತ್ತ ನಮ್ ಜಿಂಗ್ ಜಿಂಗಿ ಕರ್ಕೆ ಬರಮಂದ್ರ ಇಷ್ಟು ಕತ್ಲದಾಗ ಅವ್ರ ಇರಲ್ಲ, ಮಕ್ಕೊಂಡಿರ್ತಾರ ಅಂತ ಸುಮ್ನಾದಿ.
ಮಕ್ಕಂಡಿರ್ತಾರೆ ಈಗ ಆಲ್ರೆಡಿ.
ಮುಂಜಾಲಿ ಕರ್ಕೆ ಬರ್ಬೇಕಷ್ಟೆ.
ನೀವು ಹಂಗ ಹಿಂಗ ಹಂಗ ನಂದು ಸಾಂಬಾರ್ ಮಾಡೋದು ಸ್ವಲ್ಪ ಐತೆ, ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕುದಿಸ್ಬಿಟ್ರ ಮುಗಿತದ. ಬಾಗ್ಯಂದ್ ಕಬಾಬ್ ಮಾಡೋದು ಉಳ್ದ. ಅಲ್ಲಿ ಪಕ್ಕದಾಗ ಹಾಸ್ಟ್ಲದಾಗ ಸಾಂಗ್ ಹಾಕ್ಲಾಕತ್ತಾರ, ಅದೇ ಬಾಳ ಡಿಸ್ಟರ್ಬೆನ್ಸ್ ಅನ್ಸಕತ್ತ. ನಿಮ್ ಬಗ್ಗೆ ಹೆಂಗದ ಪಾರ್ಟಿ?
ಪಾರ್ಟಿ ಚಲೋ ಅದ, ಅದೊಂದ್ ಡಿಸ್ಟರ್ಬ್ ಆಗ್ಲಕ್ ಕುಂತದ, ಮತ್ತೇನಿಲ್ಲ.
ಹಾ.
ನಾನ್ ಬಿ ಕಬಾಬಿಗೆಲ್ಲ ರೆಡಿ ಮಾಡ್ಕೊಂಡಿನಿ.
ಹಾ.
ನಮ್ಮ ಮಾವು ಬಿ ಇನ್ನೇನ್ ಸಾಂಬಾರ್ ಆಯ್ತು, ಆಮ್ಯಾಕ ಪರಾಟ ಸುಡ್ಬೇಕು.
ಹಾ.
ಅದೆಲ್ಲ ಸುಡಬೇಕು.
ಆಯ್ತು.
ಇವಾಗ ನೋಡ್ರಿ, ಅವರು ಪಾರ್ಟಿ ಎಂಜಾಯ್ ಮಾಡ್ತಿರ್ತಾರ, ಅವ್ರಿಗೂ ಏನು ಹೇಳಕ್ ಆಗೋದಿಲ್ಲ, ಅನ್ನಕ್ ಆಗೋದಿಲ್ಲ.
ಮತ್ತ
ನಾವು ವಿಡಿಯೋ ಮಾಡ್ತಿರ್ತೀವಿ ಅಂದ್ಬಿಟ್ಟು ಅವ್ರಿಗೆ ಹೇಳೋದು ತಪ್ಪಾಗ್ತದ. ಸಾಂಗ್ ಮಧ್ಯದಲ್ಲಿ ಸ್ಟಾಪ್ ಮಾಡಿದಾಗ ಮಾತ್ರ ವಿಡಿಯೋ ಮಾಡಾಕತ್ತೀವಿ. ನೋಡಮ್ಮ, ಅವ್ರು ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಅವಾಗ ಅವಾಗ ಇದು ಮಾಡ್ತೀವಿ, ಇಲ್ಲ ಅಂದ್ರೆ ಮ್ಯೂಟ್ ಮಾಡ್ಬಿಟ್ಟು ಆಮೇಲೆ ಎಡಿಟಿಂಗ್ ಅಲ್ಲಿ ಸೌಂಡ್ ಹಾಕ್ಬೇಕಾಗ್ತದ ಅಷ್ಟೇ.
ಆ ವಾಯ್ಸ್ ಡಬ್ಬಿಂಗ್ ಕೊಡ್ತೀವಿ ಅಷ್ಟೇ, ಏನ್ ಮಾಡಕ್ಕಾಗಲ್ರಿ.
ಓಕೆ ರೀ.
ಐತ್ರಿ.
ಬರ್ರಿ, ಜಮಾಯಿಸ್ರಿ.
Happy new year.
ಇನ್ನು ಬಂದಿಲ್ರಿ, ತಾಡ್ರಿ.
ಇನ್ನು ಲೇಟ್ ಆದ್ರಿ, ಇನ್ನು ಟೈಮ್ ಆದ್ರಿ, ಟೈಮ್ ಬರ್ತದ್ರಿ ಇನ್ನು.
ಆ, ಸರಿ ಐತ್ರಿ. ಟೈಮ್ ಬರ್ತದೆ, ನಿಮ್ದು ಟೈಮ್ ಬರ್ತದೆ. ಸರಿ ಐತಿ.
ಬರಕ್ ಕುಂತದ. ಎಷ್ಟಾಗಿದೆ ಟೈಮ್? ಹೌದು, ಅಷ್ಟೇ.
ನೋಡ್ಬೇಕು.
ಪಟಾಕಿ ಹೊಡಿಯಕ್ ಕುಂತಾರ.
ಹ್ಮ್.
ಅಲ್ಲೆಲ್ಲ ಪಟಾಕಿ ಹೊಡಿಯಕ್ ಕುಂತಾರ. ಆಗ್ಲೇ ಸರ್ಕದ ನೀನು.
ಯಾಕೆ ಇವತ್ತು ಕಬಾಬ್ ಆಗಂಗ್ ಕಾಣಲಾಗ್ಯದ? ಯಾಕಂದ್ರ ಒಲಿ ಇಷ್ಟಿಷ್ಟಕ್ಕೆ ಹಾರಕತ್ತ, ಆಕಿ ಊದಿ ಊದಿ ಕಣ್ಣಾಗ ನೀರ್ ಬರ್ಲಾಕತ್ತ.
ಗಾಳಿ.
ಹ್ಮ್
ಅವಾಗ್ಲಿಂದ ಸಾಕಾಗೋಯ್ತು.
ಹ್ಮ್
ನೋಡ್ರಿ ಈಗ, ಇಲ್ ನೋಡ್ರಿ ಈಗ, ಹಿಂಗ ಹತ್ತಕುಂತದ ಗಾಳಿಗ ಹಂಗ್ಲೆ ಹೋಗಕುಂತದ. ಅದ್ ಆರ್ ಹೋದಂಗ ನಾ ಊದಕುಂತೀನಿ ಮತ್ತ. ಈ ಕಬಾಬು.
ಹಂಗೆ ಆ ಕಡೆ ಆಡ ಹಾಡ್ ಬೇರೆ ಹಾಕಕತ್ತಾರ. ಹಂಗೆ ಮಾಡ್ಲಕ್.
ಅಯ್ಯಪ್ಪ, ಈ ನ್ಯೂ ಇಯರ್ ಪಾರ್ಟಿ ನೆನ್ಪು ಎಷ್ಟ್ ವರ್ಷ ನೆನ್ಪಿರ್ತದ ಗೊತ್ತಿಲ್ಲ, ನ್ಯೂ ಇಯರ್ ಬಂದಾಗೆಲ್ಲ ನೆನ್ಪಿರ್ತದ ನೋಡ್ರಿ ಮತ್ತ.
ಇರ್ಲಿ.
ಸೊ ಲೈಫ್ ನಾಗ ಫಸ್ಟ್ ಟೈಮ್ ಈ ತರ ನ್ಯೂ ಇಯರ್ ಪಾರ್ಟಿಗೆ ಈ ತರ ಅಡ್ಗಿ ಮಾಡಿ ತಿನ್ನಕ್ ಕುಂತಿದ್ದು ಫಸ್ಟ್ ಟೈಮ್ ನಾನು. ಇದು ಎಷ್ಟು ವರ್ಷ ಬಂದ್ರು ನೆನ್ಪಿರ್ತದ ಈ ನ್ಯೂ ಇಯರ್ ನನಗ ಬಾಳ. ನಂಗ್ ಬಾಳ ಯಾವ್ದು ನೆನ್ಪಿಲ್ಲ ನ್ಯೂ ಇಯರ್ ಅಷ್ಟೊಂದು.
ಹಂಗೆ ಇದು ಈ ರಾತ್ರಿಗೆ ಅಡಿಗೆ ಮಾಡೋದನ್ನ ನೆನಪಿರ್ತತ ನಿನ್ಗ. ಒಲಿ ಮತ್ತೆ ಹಾರ್ತಿ ನೋಡ್ಗ.
ಮತ್ತ ನೆಕ್ಸ್ಟ್ ವರ್ಷ ಬರೋವರ್ಗು ನೆನ್ಪಿರ್ತದ ಇದು.
ಹ್ಮ್.
ಹ್ಮ್ ಹೋದ್ ವರ್ಷ ಏನ್ ಇರ್ಲಿ, ಏನ್ ಮಾಡಿರ್ಲಿಲ್ಲ. ಕೇಕ್ ಒಂದ್ ಕಟ್ ಮಾಡಿದ್ವಿ ಅಷ್ಟೇ. ಜಾಸ್ತಿ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡಿದ್ವಿ ಅಷ್ಟೇ ಅಷ್ಟೇ.
ಹಾ, ಡ್ಯಾನ್ಸ್ ಮಾಡಿದ್ವಿ.
ಅಡ್ಗಿ ಗಿಡ್ಗಿ ಏನ್ ಮಾಡಿರ್ಲಿಲ್ಲ. ಹ್ಮ್.
ಈ ಸಲ ಅಡಿಗೆ ಅದೆಲ್ಲ ಮಾಡ್ಬೇಕು.
ಹ್ಮ್ ಅವಾಗ
ಈ ಸಲ ನಾವು ಸಾಂಗ್ ಅದೆಲ್ಲ ಹಾಕಿಲ್ಲ, ಆದ್ರೆ ಹಾಸ್ಟೆಲ್ದವ್ರು ಮಾತ್ರ ಚಲೋತ್ನಾಗ ಹಾಕಕತ್ತಾರ ಸಾಂಗ್.
ಪಾಪ. ಟೇಸ್ಟ್ ಮಾಡ್ತೀಯ ಕಬಾಬು?
ಎಲ್ಲಿ ಟೇಸ್ಟ್ ಮಾಡ್ತೀವಿ? ಹಾಗೆ ಎಲ್ಲ ಅದು ಟೇಸ್ಟ್ ಮಾಡ್ದಳ ಅಂತ.
ತಗ್ಗ ಟೇಸ್ಟ್ ಮಾಡು.
ಬೇಡ ಬೇಡ.
ಗಿಲ್ಲಿ ಹೆಂಗ್ ಎತ್ಕೆತಲ್ಲ ರಘುವಣ್ಣನ್ ಬಲ್ಲಿ, ಹಂಗ ಎತ್ಕೆ ನೀನು ಎಣ್ಣೆಯಿಂದ.
ಆ, ಇಲ್ಲ ಇಲ್ಲ. ಮತ್ತ ಏನ್ ಸಮಾಚಾರ ರೀ? ಎಲ್ರು ನ್ಯೂ ಇಯರ್ ಪಾರ್ಟಿ ಜೋರಾಗಿ ಮಾಡ್ಲಾಕತ್ತೀರ ಅನ್ಕೊಂತೀವಿ. ನಮ್ ನ್ಯೂ ಇಯರ್ ಪಾರ್ಟಿ ಹಿಂಗದ್ ನೋಡ್ರಿ. ಏನ್ ಬಗ?
ಹಾ, ನಮ್ ನ್ಯೂ ಇಯರ್ ಪಾರ್ಟಿ ನೋಡ್ರಿ ಈ ತರ ಅದ.
ಈ ತರ ಒಲಿ ಇಷ್ಟಿಷ್ಟಕ್ಕೆ ಆರ್ಲ ಆರ್ಲಕತ್ತ ಅದು ಬೇರೆ.
ನಾನು ಹಂಗೆ ಹಿಂಗೆ ಹಂಗ ಕಂಡದ ಸಾರು ಮಾಡಿದೆ. ಈಗ ರೆಡಿಯಾಗಿ ಗೆಸಿ ಇಲ್ಲಿ ಇಟ್ಟೆ ನೋಡಿ, ಇಲ್ಲಿ ಇಲ್ಲಿ ಈಕಿಂದ ಕಬಾಬ್ ಇದೆ ಏನ?
ಸರಿಲ್ಲ. ಇವಾಗ ಏನಿಲ್ಲ, ಆರಿ ಆರಿ ಹಂಗೆ ಆರಿ ಹೊತ್ತಿದ್ರ ತಗೊಂಡೋಗ್ ಗ್ಯಾಸ್ ಮೇಲೆ ಇಟ್ಟು ಬಿಡ್ತೀನಿ ಅಷ್ಟೇ.
ಇನ್ನ ಇದೆ.
ಕೋಪ ಬಂದ್ಬಿಟ್ರೆ ಅಷ್ಟೇ, ಏನ್ ಮಾಡಲ್ಲ ನಾನು.
ಅದು ಹಂಗಲ್ಲ, ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ವಿ ಅದ್ ಹಂಗ್ ಮಾಡ್ಬೇಕು.
ನೋಡ್ ಮತ್ತೆ ಎಷ್ಟು ಸತಾಯಿಸಕ್ ಕುಂತದ್ ನನಗ.
ಆಗಲ್ಲ ಅಂತ ನೋಡ್ಬರ್ಕ. ಹ್ಮ್ ನನ್ಗೂ ಸ್ವಲ್ಪ ಇಷ್ಟಪ್ಪ, ನಾನು ಮಾಡೀನಿ.
ಹ್ಮ್ ಹೌದು, ಆದ್ರೆ ನಿನ್ಕಿನ್ನ ಜಾಸ್ತಿ ಸತಾಯಿಸಕ್ ಕುಂತದ್ ನನಗ.
ಹ್ಮ್
ನೋಡ್ಗ ಎಷ್ಟು ಗಾಳಿ ಬೀಸ್ಲಕ್ ಕುಂತದ್. ಒಂದ್ ಎರಡ್ ನಿಮಿಷ.
ಇರ್, ನಾನು ಹೆಲ್ಪ್ ಮಾಡ್ತೀನಿ.
ಹ್ಮ್ ಬಾ, ಕ್ಯಾಮ್ರಾ ಅಲ್ಲಿ ಇಟ್ಟಿಗೆಶಿನ್ ಬಾ.
ಬೇಡ ಬೇಡ. ಕಾರ್ಲಕತ್ತಂದ್ ಗೇಸಿ ಈ ಕಟ್ಟಿಗೆ ಅಡ್ಡ ಇಟ್ಟಿನಿ, ಬಕೆಟ್ ಇಟ್ಟಿಗೇಸಿ.
ತುಂಬಾ ಹೆಲ್ಪ್ ಮಾಡಕ್ ಕುಂತಾರ ನಮ್ಮ ಮಾವ ನನ್ಗಂತೂ.
ಏನ್ ಮಾಡೋದ್ ನೀ?
ಯಪ್ಪ.
ಕಣ್ಣಾಗ ನೀರ್ ಬರ್ಲಕತ್ತವಲ್ಲ, ಅದ್ ನಾನು ನೋಡಕ್ಕಾಗಲ್ಲ. ಕಣ್ ಬಿಡು. ಟೂ ಒನ್ ಕಣ್ಣು ಬರ್ತಾ, ಹುಷಾರು.
ಎಲ್ರಿಗೂ ಹೊಸ ವರ್ಷ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವರ್ಷದ ಆರ್ಥಿಕ ಶುಭಾಶಯಗಳು.
Happy new year.
ಎಲ್ರಿಗೂ ಎರಡ್ ಸಾವಿರದ ಇಪ್ಪತ್ತಾರರದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಗ್ನಗ್ತಾ ಖುಷಿಯಾಗಿರ್ರಿ.
Happy new year.
Happy new year. Cake cut ಮಾಡಿ, cake.
ಎರಡ್ ಸಾವಿರದ ಇಪ್ಪತ್ತಾರನೇ ಶುಭಾಶಯಗಳು.
Happy new year.
Happy New Year.
ನಮ್ಮ ಅವನು ಮನ್ಕಂಡ್ರಿ, ಡಿಸ್ಟರ್ಬ್ ಮಾಡಬಾರ್ದಂತ ಸುಮ್ಮನಾಗಿ ನಾಳೆ ಮುಂಜಾನೆ ಮತ್ತೊಂದ್ಸಲ ಅವ್ರ ಕೈಲಿ ಇದ್ ಮಾಡಿಸ್ತೀವಿ.
ಅಲ್ಲೆಲ್ಲ ನೋಡ್ರಿ ಎಷ್ಟು ಪಟಾಕಿ ಬರಕುಂತ.
ಹೊಸ ವರ್ಷದ ಆರ್ಥಿಕ ಶುಭಾಶಯ.
Thank you, thank you.
ಕೊಡ್ತೀನಿ.
ಅಶೋಕ, ಖುಷಿಯಾಗಿರು.
ಚಲೋ ಹೋದ ಅಶೋಕ. Happy new year.
ಕೊಡ ನನ್ಗ.
Thank you.
Thank you. ನಿಮ್ಗೂ ಹ್ಯಾಪಿ ನ್ಯೂ ಇಯರ್ ರೀ.
ತಗೋ. ಬಾರ.
ನೀವೆಲ್ರೂ ಕೇಕ್ ತಿನ್ರಿ.
Happy new year. ನಿನ್ನಂತ ಖುಷಿಯಾಗಿದೆ. ಬಗ್ಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Thank you. ನಿಮ್ಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಭಾಗ್ಯ ನನ್ನ ಜೀವನದಲ್ಲಿ ಯಾವತ್ತಿಂದ ಬಂದಳು ಅವತ್ತಿಂದ ಮತ್ತೆ ನನ್ಗೆ ಹೊಸ ವರ್ಷ ಬಂದಂಗಾಗೈತೆ
ನನ್ಗೂ ಸೇಮ್ ಟು you.
ಅಂತ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇಲ್ಲೇನಾದಲ್ರಿ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಇದನ್ನ ಮತ್ತ ಮುಂಜಾನೆ ಬೆಳಿಗ್ಗೆ ನಮ್ಮ ಅವನ ಕೈಲಿ ಕಟ್ ಮಾಡಿಸ್ತೀನಿ ರೀ. ಯಾಕಂದ್ರ ತಾಯಿನೇ ಮೊದ್ಲೇ ಎಲ್ಲ, ಅವ್ರು ಆದ್ಮೇಲೆ ಮಿಕ್ಕಿದ್ದೆಲ್ಲ. ಅವ್ರು ಮನ್ಕೊಂಡಾರ, ಅವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದಂತ ಸುಮ್ಮನಾಗಿ.
ಸೊ ಮತ್ತೊಂದ್ಸಾರಿ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ
ವರ್ಷದ ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ಮತ್ತ ಏನಾದ್ರು ಹೇಳ್ಬೇಕು? ಹಾ.
ಏನೇನ ಹೇಳ್ಬೇಕಂತ ಬಟ್ ಹೇಳಕ್ ಆಗಲ್ದು, ಬಾಯಾಗ ಬರೋವಲ್ದು ಏನ್ ಮಾತುಗಳು.
ಆ ನಮ್ಗ ತುಂಬಾ ಸಪೋರ್ಟ್ ಮಾಡಕತ್ತೀರಿ, ತುಂಬಾ ಪ್ರೀತಿ ತೋರ್ಸಕತ್ತೀರಿ. ಇಷ್ಟು ಬೇಗ ನಿಮ್ ಕಡೆಯಿಂದ ಸಪೋರ್ಟ್ ಸಿಗ್ತದ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಹ್ಮ್ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಅದಕ್ಕೆ ನಾವ್ ಯಾವತ್ತೂ ಚಿರಋಣಿ ಆಗಿರ್ತೀವಿ.
ಚಿರಋಣಿ ಆಗಿರ್ತೀವಿ.
ಆ ಇದೇ ತರ ಜಾಸ್ತಿ ಸಪೋರ್ಟ್ ಅದೆಲ್ಲ ಮಾಡ್ಬಿಟ್ಟು ಇದ್ ಮಾಡಿ. ಆ
ಎರಡ್ ಸಾವಿರದ ಇಪ್ಪತ್ತೈದರಾಗ ಹೆಂಗ್ ಸಪೋರ್ಟ್ ಮಾಡಿದ್ರಿ, ಎರಡ್ ಸಾವಿರದ ಇಪ್ಪತ್ತಾರ ಎರಡ್ ಸಾವಿರದ ಎಪ್ಪತ್ತಾರವರೆಗೂ ಸಪೋರ್ಟ್ ಮಾಡ್ತಾನೆ ಇರ್ರಿ ಅಂತ ಕೇಳ್ಕೊತೀವಿ.
ಓಕೆ ರೀ, ನೀವೆಲ್ಲ ಖುಷಿ ಖುಷಿಯಾಗಿರ್ರಿ. ಆ, ಜೀವನದಲ್ಲಿ ನಿಮ್ಗೂ ಒಳ್ಳೇದಾಗ್ಲಿ. ಮತ್ತ ಆ ಬೆಳಿಗ್ಗೆ ನಮ್ಮ ಅವನ ಕೈಲಿ ಕೇಕ್ ಅದೆಲ್ಲ ಕಟ್ ಮಾಡಿಸ್ತೀರಿ, ಮತ್ತೆ ವಿಡಿಯೋ ಕಂಟಿನ್ಯೂ ಆಗ್ತದ. ಓಕೆ ರೀ, ಮತ್ತೆ ಬೆಳಿಗ್ಗೆ ಸಿಗ್ತೀರಿ. ಬಾಯಿಗೆ ನೋಡ್ರಿ, ಸ್ಟ್ಯಾಂಡಿಂಗ್ ಇದ್ ಮಾಡಕ್ ಹೋಗ್ಬಿಟ್ಟು ಆಯ್ತು.
ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತಾರನಾಗ ಫಸ್ಟ್ ಮಾಡಿರೋ ಕಿತಾಪತಿ ಎಡವಟ್ಟು ನೋಡ್ರಿ, ಸ್ಟ್ಯಾಂಡೇ ಮುರ್ದಾಕ್ಬಿಟ್ಟೆ. ಹಿಂಗ್ ಮಾಡಕ್ ಹೋಯ್ದೆ ಫೋನ್ ಬಿದ್ದಾಯ್ತು, ಸ್ಟ್ಯಾಂಡ್ ಬಿ ಬಿದ್ದಾಯ್ತು. ಏನ್ ಮಾಡಕ
ಆ ಬಿಡು, ಏನ್ ಆಗ ಏನ್ ಮಾಡಕ್ಕಾಗಲ್ಲ. ಆ ಬಿಡು, ಆಯ್ತು, ಹೋದ್ರ ಆಯ್ತು, ಕೈಯಿಂದ ಹಿಡ್ಕೊಂಡ್ ಮಾಡಮ್ ಬಿಡು.
ನೋಡಿ ಇಲ್ಲಿಗ ಹೊಂಟಾಯ್ತು, ಇರೋ ಒಂದು ಕ್ಯಾ ಇದು ಸ್ಟ್ಯಾಂಡ್ ಬಿ ಹೊಂಟಾಯ್ತ್ರಿ ನಮ್ದು. ಅಯ್ಯೋ.
ಎಲ್ರಿಗೂ ಎರಡ್ ಸಾವಿರದ ಇಪ್ಪತ್ತಾರನ ಮೊದಲನೇ ದಿನದ ಬೆಳಗಿನ ಶುಭೋದಯಗಳು.
ಶುಭೋದಯ ರೀ.
ಇವಾಗ ನಿದ್ದೆಗಣ್ಣಾಗಿನಿ ಎಬ್ಸಿಗೆಸಿ ನಿಂದ್ರಿಸಳ.
ವಿಡಿಯೋ ಮಾಡ್ಬೇಕಲ್ಲ, ಅದಕ್ಕೆ ಎಬ್ಸಿನಿ. ಇನ್ನು ಇವತ್ತು ಸೂರ್ಯ ಎದ್ದಿಲ್ಲ.
ನಮ್ಮ ಅವ್ವ ಇದ್ದಾಳ, ಒಂದ್ಸಲ ನಮ್ಮ ಅವ್ವಗೂ ವಿಶ್ ಮಾಡಮ್ ಬರ್ರಿ. ಆಲ್ರೆಡಿ ಇಲ್ಲಿ ಪಾರ್ಟಿ ಮಾಡಿದ್ವಲ್ಲ, ಎಲ್ಲ ತೆಗ್ದ್ರಿ.
ತೆಗ್ದ್ಬಿಟ್ಟಿ ನಾನೇ ಮುಂಜಾನೆ ಎದ್ದಿಗೇಶಿಂದ.
ಹ್ಮ್ ಅವ
ಓಡಾಡ್ತಾರಲ್ಲ ಇದಾಗ್ತದ ಅಂತ ತೆಗ್ದು.
ಏನಪ್ಪ?
ಅತ್ತಿ, ಹ್ಯಾಪಿ ನ್ಯೂ ಇಯರ್.
ಹ್ಮ್, ಹಾಕ್ತೀನಿ.
ನಾನ್ ನಾನು ಬರ್ತೀನಿ,
ಬಾ.
ನೀನು ಬರ್ತಿ, ಎಲ್ಲಿ ಬರ್ತಿ ಬಾ.
ನಾನು ಇಲ್ಲಿ ಬರ್ತೀನಿ.
ಹ್ಮ್, ಎಲ್ಲಿ ಬೆಳಗ್ ಬರ್ತಿ, ಎಲ್ಲಿ ಬರ್ತಿ ನೋಡು.
ಅತ್ತೆ, ಹ್ಯಾಪಿ ನ್ಯೂ ಇಯರ್.
ಹ್ಮ್, ಆಯ್ತು.
ಹೊಸ ವರ್ಷದ ಶುಭಾಶಯಗಳು.
ಹ್ಮ್, ವರ್ಷ ವರ್ಷ ಶುಭಾಶಯಗಳು.
ಅವ್ರಿಗೆಲ್ರಿಗೂ ಹೇಳಿ ಹೊಸ ವರ್ಷ.
ವರ್ಷ ವರ್ಷ ಶುಭಾಶಯಗಳು.
ನಾನ್ ನಿನ್ನೆ ಪಾರ್ಟಿ ಮಾಡಿದ್ದೆ ಕಲ್ಲ ತಗೊಂಡ್ಬಿಟ್ಟು,
ನಿನ್ನೆ ಪಾರ್ಟಿ ಮಾಡ್ಯಾರ ನಮ್ಮ ಅಕ್ಕ ನಿನ್ನೆಪ್ಪ
ಅದ್ರ ಸಲುವಾಗಿ ಅನ್ಸ್ಲಿಲ್ಲ. ಈ ಕೇಕ್ ಅಷ್ಟೇ, ಕೇಕ್ ಕಟ್ ಮಾಡಿ ಅಷ್ಟೇ ಇಟ್ಟು ಇನ್ನು.
ಹನ್ನೆರಡು ಗಂಟೆಗೆ. ಹ್ಮ್, ನಿನ್ನೆ ಒಲಿಗುಂಡು ಇಟ್ಟು ಕೇಸಿ ಹೇಳಕತ್ತಿದ್ರಲ್ಲಪ್ಪ ನಿಮ್ಮ ಅಭಿಮಾನಿಗಳು.
ಆಯ್ತು, ಈಗ ಮತ್ತೆ ಹಿಂದಗಡೆ ಕೇಕ್ ಕಟ್ ಮಾಡಿ.
ಹ್ಮ್ ಜಳಕ ಅದೆಲ್ಲ ಮಾಡಿಗೇಸಿಂದ ಕೇಕ್ ಕಟ್ ಮಾಡೋಣ.
ಹಾ, ಹಿಂದಗಡೆ ಮಾಡಮಪ್ಪ. ಮಾಡಿಗ ನೀರ್ ಕಾಯ್ದ ನೋಡ್ಗ.
ನಮ್ಗೋಸ್ಕರ ನಮ್ಮ ನೀರ್ ಕಾಯಿಸ್ಯಾಳ.
ನಾವ್ ಲೇಟ್ ಆಗಿದ್ವಿ ಇವತ್ತು, ತುಂಬಾ ಲೇಟ್ ಆಗಿ.
ಮತ್ತೆ ನೀ ಹನ್ನೆರಡು ಗಂಟೆ ತನ ಮಾಡ್ರಲ್ಲ ಅವ ನಿನ್ನೆ, ಅದಕ್ಕೆ ನಾ ದೌಡ್ ಮಕ್ಕಂದೆ ನಿನ್ನೆ.
ನಮ್ಮ ಅತ್ತಿನೇ ಜಲ್ದಿ ಎದ್ದಾರ.
ಸರ ಇದು ಜಳಕ ಗಿಳಕ ಮಾಡಿ ಕೇಕ್ ಅದ ಚಂತನ ಬೇಡ.
ಹಾ, ಏನ್ ಚಂತನ ಉಳಮ್ರಿ ಏನ್? ಒಂದ್ ತಾಸ್.
ಮಾವನ ನಿನ್ನೆ ಕ್ಯಾಮ್ರಾ ಸ್ಟ್ಯಾಂಡ್ ಮುರ್ದಾಕಿದ್ನಲ್ಲ, ಮುಂಜಾನೆ ಎದ್ದು ರಿಪೇರಿ ಮಾಡಕ್ ಕುಂತಾರ. ಮಾವ, ರಿಪೇರಿ ಆತದ ಇಲ್ಲ?
ಆತದ, ಅದು ಬೈಕ್ ಕುಂದ್ರಿಸ್ತೀನಲ್ಲ ನಾನು.
ಯಾವ್ದು ತೋರ್ಸು.
ಇದು ಇದು ಇದು
ಹಾ ಹಾ ಅದು ಕೂರ್ಸೋ ಕುಂತಿ.
ಮತ್ತೆ ಏನೋ ಒಂದ್ ಮಾಡಿ ರೆಡಿ ಮಾಡ್ಬೇಕಲ್ಲ, ಇಲ್ಲ ಅಂದ್ರೆ ಮತ್ತೆ ವಿಡಿಯೋ ಮಾಡಕ್ಕಾಗಲ್ಲ.
ಹೌದು ಹೌದು, ಅದು ಬಿ ಕರೆ ಅದ. ನೋಡ್ರಿ ಇಲ್ಲಿಗ ರಿಪೇರಿ ಮಾಡಕ್ ಕುಂತಾರ. ಇಲ್ಲಿ ನೋಡ್ರಿ ಎಷ್ಟು ಸಾಮಾನೆಲ್ಲ ತೆಗ್ದಿಟ್ಟಾರ ಹೊರಗದ್ರು ಪಾರ್ಟ್ಸ್ ಎಲ್ಲ.
ಹ್ಮ್ ಮತ್ತೆ ಮುರಿದಾಕ್ಬಿಡು.
ಮತ್ ಆಯ್ತು ಬಿಡು, ನೀ ಹೇಳದಂದ್ಮ್ಯಾಗ ನಿನ್ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ಮುರಿದಾಕ್ತೀನಿ. ನಿನ್ ಮಾತಿಗೆ ಬೆಲೆ ಕೊಡ್ಬೇಕಲ್ಲ.
ಅಲ್ಲ, ಮರಿಬೇಡ.
ಹ್ಮ್ ಆಯ್ತು, ಮುರಿಯಲ್ಲ. ನೀ ಹೆಂಗ ಹೇಳ್ತೆ ಹಂಗ.
ಅಲ್ಲ,
ಮುರಿ ಅಂದ್ರ ಮುರಿತೀನಿ, ಬ್ಯಾಡ ಅಂದ್ರ ಮುರಿಯಲ್ಲ.
ಬೇಡ ಬೇಡ, ರೊಕ್ಕ ಎಲ್ಲ ಬಡವ್ರಿ, ಅರ್ಥ ಮಾಡ್ಕ.
ಬೇಡ.
ರೊಕ್ಕ ಎಲ್ಲ.
ಏನ ಮಿಸ್ಟೇಕ್ ಆಗಿ ಮುರ್ದೈತಪ್ಪ, ಮಿಸ್ ಆಗಿ.
ಸರಿ ಬಿಡ, ಆಯ್ತು.
ಹ್ಮ್ ಸರಿ ಆಯ್ತು, ಬಡ ಬಡ ರೆಡಿ ಮಾಡಿ ಜಳಕ ಮಾಡು.
ಆಗಲ್ಲ ಆಗ್ಯದ, ಏನ್ ಮಾಡ್ಬೇಕಂತ?
ಆಗಲ್ಲಂತೆ, ಆಯ್ತದಂತೆ.
ಹಾ, ಬಿಡ್ತೀವಿ ನಾವು ಆಗಿಲ್ಲ ಅಂದ್ರೆ.
ಸೊ ಇದೆಲ್ಲ ರೆಡಿ ಆದ್ಮ್ಯಾಗ ಮತ್ತ ತೋರಿಸ್ತೀನಿ, ಅವಾಗ ನೋಡ್ತೀನಿ ರೆಡಿ ಆಗಿರ್ತದ ಇಲ್ಲ ಅಂತ.
ಸರಿ ಆಯ್ತು.
ಹಾಂ ಆಯ್ತಾ?
ಕಟ್ ಮಾಡಕ್ ಎಲ್ರು ಬಂದಾರ.
ನಮ್ಮ ಅನುಶ್ರೀ, ನಮ್ಮ ಮಾವ, ನಮ್ಮ
ನಾವು ನಮ್ಮ ಅನು ಅಷ್ಟೇ ಬಾಕಿ ಉಳಿದ್ವಿ. ಆಯ್ತು, ಕಟ್ ಮಾಡ್ರಿ. ಯಾವ ಆ ಕಡೆ ಮನುಷ್ಯ ಅವನ್ ಕೈ
ಕಟ್ ಮಾಡು.
ಹೆಂಗ್ ಕಟ್ ಮಾಡ್ಬೇಕಪ್ಪ?
ಕೊಡು. ಯಾವ ಈ ಕಡೆ ಬಾ, ಯಾವ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಏಯ್ ನನ್ ನನ್ ಕಾಣಿಸಲ್ಲ, ನೀ ಅನುಕೊಡು ಫಸ್ಟ್.
ಹಾ, ನಿನ್ನೆ ನೈಟು ಕೇಕ್ ಕಟ್ ಮಾಡಿದ್ವಿ, ನಮ್ಮ ಅವ್ವ ಅಷ್ಟೇ ಮಾಡೋದಿತ್ತು.
ಇದು ತಗೋಪ್ಪ.
Happy new year.
Happy new year,
Happy new
Happy new
happy new
year ಎಲ್ರು
year,
year,
ಇನ್ನೊಂದ್ಸರಿ happy new
happy
happy new
year,
new year Anu, happy new
year,
happy happy new year, happy new year.
year Saritha, happy
ಚಪ್ಪಳಿ ಚಪ್ಪಳಿ
happy new year,
new year.
happy new year,
happy new year,
ಮಾ, ಹ್ಯಾಪಿ ನ್ಯೂ ಇಯರ್ ಮಾ.
happy new year ಅಪ್ಪ.
ಬಾಯ್ಜನ ರಪ್ಪ ಬಾ,
<laughs>
ಏ ಬರ್ರಿ
ನಾಚ್ಕೊಳಕತ್ತಾರ್ರಿ ಅವರು ಕ್ಯಾಮ್ರಾಗ ಎಷ್ಟೊಂದಿಲ್ಲ.
ತಗರ್ಗೆ.
ಹ್ಮ್ ಹೊಸ ವರ್ಷದ ಶುಭಾಶಯಗಳು.
happy new year.
ಹ್ಮ್
ನಿನ್ನೆ ನಮ್ಮ ಮಾವು ಕೊಟ್ಟಿಲ್ಲ, ಇವಾಗ ಕೊಡ್ಬೇಕು ಕೇಕ್ನ.
ಹ್ಯಾಪಿ ನ್ಯೂ ಇಯರ್ ಅತ್ತಿ ಅಣ್ಣ, happy new year.
ಮಾಮಗ
ಹ್ಯಾಪಿ ನ್ಯೂ ಇಯರ್ ಅನು.
ಆ
ಅಷ್ಟ್ ತಿನ್ನಲ್ಲ ಅವಳು.
ಕೇಕ್ ತಿನ್ನೋದಿಲ್ಲ
Mom, happy new year.
Thank you. ಹೇಳ್ತಾ happy new year.
ಮಾಮ.
Saritha, happy new year Saritha.
ಮಾಮಗ
ಹಾ, ಏನ್ ಬೇಕಾದ್ರೆ ಎಷ್ಟು ಕೇಕ್ ಕೊಟ್ರ ಅಂತ ತಿಂದಿರ್ತಾನ.
ಕೇಕ್.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳ್ರಿ.
ಸರಿತಾ,
ಎಲ್ರು ನಗ್ನಗ್ತಾ ಖುಷಿಯಾಗಿರ್ರಿ.
happy new year.
Happy new year ಹೇಳಿದಾರ.
ಹ್ಮ್ ಬೆಚ್ಚ
ಮತ್ತೊಂದ್ಸರಿ ನಿನಗೆ happy new
Thank you mom.
ಚೆನ್ನಾಗಿರ್ರಿ ಎಲ್ಲಾರು.
Happy new year.
ಹಾ, ಹಪ್ಪಿನಾರ್ ಹಪ್ಪಿನಾರ್ ಅಳೆದೋರು ಮೈ
ಕಾಕ, ಹ್ಯಾಪಿ ನ್ಯೂ ಇಯರ್.
ಇವ್
ನಮ್ ತಮ್ಮಗೆ ನೋಡ್ರಿ.
ನಾ ಚಿಕ್ಕ ಬಂದಿಲ್ಲ ಇನ್ನು, ನಮ್
ಬಾರಪ್ಪ, ಏ
ಬಾ ಮಾವ.
ಸಣ್ಣವ ಬಂದಿಲ್ಲ
ಬಾರಪ್ಪ, ಸ್ವಲ್ಪ ಸ್ವಲ್ಪ ಬಾ,
ಒಳ್ಳೆ ತಾವಂದ.
ಹಾ
ಸ್ವಲ್ಪ ಹುಡುಗ ಒಲ್ಲೆನಬಾರ್ದು, ಬಾ ಸ್ವಲ್ಪ
ಅಪ್ಪ. Happy new year.
ಹಾ
ಹ್ಮ್ ಯಾಕೆ?
Happy new year ಮಾವ.
ಬಾರಮ್ಮ.
ಹಾ, ತಗ.
ಹ್ಮ್
ಕೇಕ್ ಹಿಡೀರಿಗೆ.
ಬರತ್ತಾ ನೀವು ಬಾಬು.
ಆ ಆ ನನಗಂದ್ರ ಆಕಿನ ತಿಂದ.
ಹಾ ಇಲ್ಲ, ಏಯ್ ಬಟ್ಟಿ ಒರ್ಸ್ಕೋಬೇಡವ.
ಹಾ, ಹೇಳ, ಹ್ಯಾಪಿ ನ್ಯೂ ಇಯರ್ ಏನಾದ್ರು ಅವ್ರಿಗೆ.
ಈಗ ಹೊಸ ವರ್ಷ ಇದು ಏನೋ ಅಂತಾರಲ್ಲಪ್ಪ, ಹೊಸ ವರ್ಷ ಶುಭಾಶಯಗಳು.
ಹ್ಮ್ ಅಯ್ಯೋ.
ನಮ್ಗೆ ಬರೋದಿಲ್ಲಪ್ಪ.
ಆಕ್ಚುಲಿ ಹೇಳ್ಬೇಕಂದ್ರ ಹೊಸ ವರ್ಷ ಅಂದ್ರ ನಮ್ಗೆಲ್ಲರಿಗೆ ಯುಗಾದಿನೇ.
ಯುಗಾದಿ
ಹ್ಮ್
ನಾವು ಈಗ ಈಗ ಇಡೀಗ ಇಡೀ ತಿನ್ನು.
ಅವಾಗ್ಲೇ ಎಲ್ಲ ನಮ್ ರೈತರು ಅವರೆಲ್ಲ ಹೊಸ ವರ್ಷ ಮಾಡೋದು. ಇಡೀ ಪರಿಸರ ಪರಿಸರನೇ ಗ್ರ್ಯಾಂಡ್ ಆಗಿ ಹೊಸ ವರ್ಷ ಮಾಡ್ಕೊತದ.
ಹ್ಮ್
ಆದ್ರೂ ಮನೆಯವ್ರ ಖುಷಿಗೋಸ್ಕರ ಇಲ್ಲ ಅಂತ ಅನ್ನಕ್ಕಾಗದು.
ಈಗ ಖುಷಿ ನೀನು ಸ್ವಲ್ಪ ಇಡಪ್ಪ.
ಹ್ಮ್
ಹ್ಮ್
ನಮ್ ತಮ್ಮ ಒಲ್ಲೆ ಅಂತ ನೋಡು ಕೇಕ್.
ಅಲ್ಲವ.
ಒಲ್ಲೆವ ಒಲ್ಲೆ ಅಂತ.
ಮಗಳು ಕೊಟ್ರು ತಿಂತಾನ.
ಹೋಗ್.
ಹ್ಮ್ ಮನುಷ್ಯ.
ಓಕೆ ರೀ.
Thank you.
ಎಲ್ಲರೂ ಸಿಗೋಣ.
Thank you. ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ. ಬಾಗ ಹೇಳ.
ಹ್ಮ್ ಮುಗ್ಸಮ್ಮ ಇಷ್ಟು ಬೇಗ?
ಹ್ಮ್, ಏನ?
ಇವತ್ತ ಹಿಡಿಯಪ್ಪ ತಮ್ಮ.
ಏನಿಲ್ಲ.
ಚೆನ್ನಾಗಿರಮ್ರಿ ಎಲ್ಲ.
ಇದು ಅದೇ ಇಟ್ಕೆ, ಕೇಕ್ ಇಟ್ಕೆ.
ಹ್ಮ್ ಹ್ಮ್
ಕೇಕ.
ಹಾ.
ಹ್ಮ್ ಹ್ಮ್ ಕೊಟ್ಟಳು ಕೊಟ್ಟಳು.
ಮತ್ತೆ ನಿಮ್ಮ ಅಪ್ಪ ಸ್ವಲ್ಪ ಬಿಡವು.
ಆಯ್ತು, ತಿಂದ್ರೆ ಯಾವ.
ಹ್ಮ್ ಹೇಳ.
ಹ? ಹೇಳ.
ಹ್ಮ್
ಮುಕ್ತಾಯವೆಂದರೆ ಮುಕ್ತಾಯವಲ್ಲ, ಆ ಹೊಸದೊಂದು ಅ- ಹೊಸ ಅದೇನಂತಾರ, ಅದ್ ಹೇಳಕ್ ಬರಲ್ಲ.
ಮತ್ತೆ ಅಂತ
ಹೊಸತನಕ್ಕೆ ಅರ್ಥ. ಎಲ್ರಿಗೂ ಮತ್ತೊಂದ್ಸರಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ಮ. ಅಲ್ಲಿವರೆಗೂ ಎಲ್ರಿಗೂ take care, bye bye.
ಎಲ್ರು ಖುಷಿ ಖುಷಿ ಆಗಿರ್ರಿ. ಹಾ, ನೀನ್ ಹೇಳ್ತೆ.
ಎಲ್ಲಾರ ಅಭಿಮಾನಿಗಳಿಗೆ ಟೈಕ್.
ಹ್ಮ್, thank you.
ನಮ್ಮ.
ಹಾ, ಅನು ಹೇಳು. Happy new year.
ಹ್ಮ್.
Happy ಅಷ್ಟೇ.
ಈ ರೀತಿ ಆತವ.
ಓಕೆ ರೀ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ. ಅಲ್ಲಿವರೆಗೂ take care, bye bye.
Take care, bye bye.
ಹ್ಮ್ ಹೇಳು ಬಾಯ್ ಬಾಯ್ ಅನ್, ಬಾಯ್ ಅನ್, ಬಾಯ್ ಮಾಡು, ಬಾಯ್.
ತಗೊಂಡ್ ಇರಲಿಲ್ಲಲ್ಲ.